ಮುಂಬರುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಸ್ವಾಭಿಮಾನಿ ಶಿಕ್ಷಕರ ವೇದಿಕೆ ವತಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಇಚ್ಛಿಸಿದ್ದು, ಮತದಾರರ ಬೆಂಬಲವಿರಲಿ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಸಿ ಪುಟ್ಟಸಿದ್ದಶೆಟ್ಟಿ ಮನವಿ ಮಾಡಿದರು. ಪಿರಿಯಾಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಸ್ಥಾಪಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೂರು ಜನ ಶಿಕ್ಷಕರನ್ನು ಪಕ್ಷೇತರರಾಗಿ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿದ್ದೆವು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಾನು ಸಹ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ಜನಪರ ಕೆಲಸಗಳನ್ನು ನಿರ್ವಹಿಸಿದ್ದೇನೆ. ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ಚಂದ್ರಬಾಬು ನಾಯ್ಡು ಅವರ ಸಮ್ಮುಖದಲ್ಲಿ ದಕ್ಷಿಣ ಭಾರತದ ಉತ್ತಮ ಶಾಸಕ ಪ್ರಶಸ್ತಿ ನೀಡಿದ್ದರು. ಇದಲ್ಲದೆ ಪೂಜ್ಯ ಮಹಾತ್ಮ ಬಾಪುಲೆ ನ್ಯಾಷನಲ್ ಅವಾರ್ಡ್ ಸಹ ಪಡೆದಿದ್ದು, ಹಲವು ಹೋರಾಟಗಳ ಮೂಲಕ ಸಮಾಜದ ಎಲ್ಲ ವರ್ಗಗಳ ಹಿತ ಕಾಯುತ್ತಿದ್ದೇನೆ. ಮುಂಬರುವ ಚುನಾವಣೆಯಲ್ಲಿ ಸಮಾನ ಮನಸ್ಕರೆಲ್ಲರೂ ಒಟ್ಟಾಗಿ ನನ್ನನ್ನು ಆಯ್ಕೆ ಮಾಡಿದರೆ ಶಿಕ್ಷಕರ ವಿವಿಧ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ. ಇದು ನನ್ನ ಕೊನೆಯ ಚುನಾವಣೆಯಾಗಿದೆ. ಕೇವಲ ಬಲಾಢ್ಯ ಮತ್ತು ಮೇಲ್ವರ್ಗದ ಜನರೇ ಆಯ್ಕೆಯಾಗಿ ಯಾವುದೇ ಕೆಲಸಗಳನ್ನು ನಿರ್ವಹಿಸುತ್ತಿಲ್ಲ ಎಂದು ದೂರಿದರು.
ಈ ವರ್ಷ ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ. ಇವತ್ತು ನಾನು ತಮಗೆ ಕೊಟ್ಟಿರುವಂಥ ಒಂದು ಏನು ಮನವಿ ಪತ್ರ ಇದೆ, ಅದರಲ್ಲಿ ಶಿಕ್ಷಕರಿಗಾಗಿ ಮೂರು ದಶಕಗಳಿಂದ ನಾನು ಮಾಡಿದಂಥ ಸೇವೆಯನ್ನು ಅಕ್ಷರಶಃ ಬರ್ಕೊಂಡಿದ್ದೇನೆ. ಆ ಸೇವೆಯನ್ನು ನೆನಪು ಮಾಡಿಕೊಂಡು ಶಿಕ್ಷಕರು ನನಗೆ ಮತ ಹಾಕ್ತಾರೆ ಅನ್ನೋ ನಿರೀಕ್ಷೆಯಿಂದ ಇವತ್ತು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಕಾರಣ ಅಂದರೆ ನಾನೊಬ್ಬ ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದವನು. ಸರ್, ಇವತ್ತು ಏನಾಗಿದೆ ಅಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿ ಬಂತು, ಅದು ಕೂಡ ಮಂಡ್ಯ ಕ್ಯಾಂಡಿಡೇಟ್ಗೆ ಕೊಟ್ಟರು. ಮಧು ಮಾದೇಗೌಡರು ಇವಾಗ ಅಲ್ಲಿದ್ದಾರೆ. ಈಗ ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿ ಬಂದಿದೆ, ಇದನ್ನು ಕೂಡ ದಳದಲ್ಲಿದ್ದಂಥ ಈಗ ಹಾಲಿ ಸದಸ್ಯರು ಪ್ರತಿಭೆಗೌಡರು ಕಾಂಗ್ರೆಸ್ ಬಂದಿದ್ದಾರೆ. ಇದು ಕೂಡ ಮಂಡ್ಯ ಜಿಲ್ಲೆ ಪಾಲೇ ಆಗ್ತಾ ಇದೆ. ರಚನೆಯ ಮುಖ್ಯ ಉದ್ದೇಶ ಅಂದರೆ ಚುನಾವಣೆಯಲ್ಲಿ ನೇರವಾಗಿ ಗೆದ್ದು ಬರ್ತಾ ಇರೋರನ್ನ ಅಲ್ಲಿಗೆ ನಾಮಿನೇಷನ್ ಮಾಡಬೇಕು. ಸರ್, ನಿಮ್ಗೆ ಗೊತ್ತಿರೋ ಈಗ ಏನಾಗ್ತಾ ಇದೆ, ಅಲ್ಲಿಗೂ ಕೂಡ ಪಾರ್ಟಿ ನಾಮಿನಿಗಳೇ ಬರ್ತಾ ಇದ್ದಾರೆ. ಪಕ್ಷದವರು ಅದು ಒಂದು ರೀತಿ ಅವರು ಎಲ್ಲಾದ್ರೂ ಸೋತ್ರೆ ವಿಧಾನ ಪರಿಷತ್ತಿಗೆ ಮಾಡ್ಕೊಡ್ತಾರೆ. ಅದು ನಿದರ್ಶನ ಇದೆ. ಯಡಿಯೂರಪ್ಪನವರು, ಈಶ್ವರಪ್ಪನಂತವರು ಎಲ್ಲರೂ ಕೂಡ ಅವ್ರ ರಾಜಕೀಯ ಜೀವನ ಒಂದ್ ಕಡೆ ಅವರು ಜನಗಳು ತಿರಸ್ಕಾರ ಮಾಡಿದ್ರೆ ಅಲ್ಲೋಗಿ ವಿಧಾನ ಪರಿಷತ್ತಲ್ಲಿ ಮತ್ತೆ ಅವರು ಪ್ರಾತಿನಿಧ್ಯ ಪಡೀತಾರೆ. ಇಂಥದಕ್ಕೆ ಅವಕಾಶ ಆಗಿದೆ, ತಮಗೆಲ್ಲ ಗೊತ್ತಿದೆ.
ಸುದ್ದಿಗೋಷ್ಠಿಯಲ್ಲಿ ಕಾಯಕ ಸಮಾಜಗಳ ಮುಖಂಡರಾದ ಕೊಣಸೂರು ಶಿವರಾಜ್, ಸುರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.